ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದರೆ, ಎಸ್, ಎಲ್ಲರಿಗೂ ಗೊತ್ತಿರುವಂಥ ಅವೆನ್ಯೂ ಮೈನ್ ರೋಡಲ್ಲಿ ಇದ್ದೀನಿ. ಸೂಪರ್ ಆಗಿರುವಂಥ ಪ್ರಿನ್ಸ್ ಫ್ಯಾಷನಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಬರೀ 165 ರೂಪಾಯಿಂದ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ ಎಲ್ಲ ಕೊಡ್ತಾ ಇದ್ದಾರೆ. ಸೂಪರ್ ಅಲ್ಲ? ಎಸ್, ನನಗೂ ಹಾಗೆ ಅನ್ನಿಸ್ತು. ನಿಜವಾಗ್ಲೂ ಇಷ್ಟು ಕಡಿಮೆ ಪ್ರೈಸ್ಗೆ ನೀವು ಕೊಡ್ತೀರಾ? ಅಂಗಡಿಗೆ ಬಂದ್ರೆ ಎಲ್ಲರಿಗೂ ಇದೇ ಪ್ರೈಸ್ಗೆ ಸಿಗುತ್ತಾ ಅಂತೆಲ್ಲ ಕೂಡ ನಾನು ಅವ್ರ ಹತ್ರ ಕೇಳಿದೆ. ಎಸ್ ಮೇಡಮ್, ಯಾವುದೇ ರೀತಿಯಾದ ಸುಳ್ಳೆಲ್ಲ ನಾವು ಮಾತಾಡಲ್ಲ. ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀವೋ ಅದೇ ಪ್ರೈಸ್ಗೆ ಕೊಡ್ತೀವಿ. ಇದು ಬಂದ್ಬಿಟ್ಟು ಹೋಲ್ಸೇಲ್ ಅಂಗಡಿ ಆಗಿರುತ್ತೆ. ನೀವೇನಾದರೂ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ತೊಗೋತೀರಾ ಅಂದರೆ ಡೆಫಿನೆಟಾಗಿ ಒಂದು 10 ಪೀಸ್ ತೊಗೋಬೋದು. ನಾವು ಮನೆ ಯೂಸ್ಗೂ ಕೊಡ್ತೀವಿ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಹೋಲ್ಸೇಲ್ ಆಗಿರೋದ್ರಿಂದ ಬಂಡಲ್ ವೈಸು ಬೇಕಾದರೆ ಅದು ಸಿಗುತ್ತೆ, ಸೆಟ್ ವೈಸ್ ಬೇಕಂದ್ರೆ ಅದು ಸಿಗುತ್ತೆ ಅಂತ ಹೇಳಿದ್ರು. ಈ ಕಡೆ ನೋಡಿದ್ರೆ ಎಲ್ಲ ಶ್ರೀ ಕೃಪಾ ಸಿಲ್ಕ್ಸ್ ಅಂತ ಒಂದು ದೊಡ್ಡ ಬೋರ್ಡ್ ಕಾಣುತ್ತೆ. ಈ ಸಂಧಿ ಒಳಗಡೆ ಹೋದ್ರಿ ಅಂದರೆ ನಿಮಗೆ ಮೂರನೇ ಅಂಗಡಿನೇ ಬಂದ್ಬಿಟ್ಟು ಪ್ರಿನ್ಸ್ ಫ್ಯಾಷನ್. ಸೊ ಇಲ್ಲಿ ನಿಮಗೆ 165 ರೂಪಾಯಿಂದ ಕುರ್ತೀಸು, ಚುಡಿದಾರ್ ಸೆಟ್ಸ್ಗಳು, ಅಂಬ್ರಲ್ಲಾ ಟ್ರ್ಯಾಕ್ಸು ಎಲ್ಲ ಸಿಕ್ಬಿಡುತ್ತೆ. ಇದು ಮಾತ್ರ ಅಲ್ಲದೆ ಇವಾಗ ಟ್ರೆಂಡಲ್ಲಿರುವಂತಹ ಸರಾರ ಸೆಟ್ಸ್ಗಳಾಗಲಿ ಅಥವಾ ಆಮೇಲೆ ಡ್ರೆಸ್ಗಳು, 2 piece set, 3 piece sets ಎಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಎಲ್ಲ ಸಖತ್ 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 ಕಡಿಮೆ ಬೆಲೆ. ನನಗಂತೂ ಈ ಅಂಗಡಿಯಲ್ಲಿರುವಂಥ ಪ್ರತಿಯೊಂದು ಕಲೆಕ್ಷನ್ಸು ತುಂಬ ಇಷ್ಟ. ಯಾಕಪ್ಪ ಅಂದರೆ ಕ್ವಾಲಿಟಿ ಅಷ್ಟು ಸೂಪರ್ ಆಗಿರುತ್ತೆ, ವೆರೈಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಬೇಕು ಅಂದರೆ ಖಂಡಿತ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಅಂಗಡಿ. ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ ವಿಡಿಯೋ ಒಳಗಡೆ ಹೋಗ್ಬಿಡೋಣ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶ್ರವಣ್. ನಮ್ಮ ಅಂಗಡಿ ಹೆಸರು ಬಂದು ಪ್ರಿನ್ಸ್ ಫ್ಯಾಷನ್. ನಮ್ಮ ಅಂಗಡಿ ಎಲ್ಲಿ ಲೊಕೇಟ್ ಆಗಿರೋದು ಅಂದರೆ ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ಇದೆ. ಬೈ ಚಾನ್ಸ್ ನೀವು ಮಾರ್ಕೆಟ್ ಕಡೆ ಬಂದರೆ ಮಧ್ಯ ಆಗುತ್ತೆ, ಮೈಸೂರು ಬ್ಯಾಂಕ್ ಕಡೆಯಿಂದ ಬಂದರೆ ಕೂಡ ಮಧ್ಯ ಇದೆ. ಬೈ ಚಾನ್ಸ್ ನೀವು ಚಿಕ್ಕಪೇಟ್ ಮೇನ್ ರೋಡಲ್ಲಿ ಬಂದಿದ್ದೀರಾ, BBRಪ್ಪ ಮತ್ತು ಸುದರ್ಶನ್ ಆ ಕಡೆ ಬಂದರೆ PVR ಸಿಲ್ಕ್ನಿಂದ ಸ್ವಲ್ಪ ಮುಂದೆ ಬಂದು ಸರ್ಕಲ್ನಿಂದ ಲೆಫ್ಟ್ ತೊಗೊಂಡ್ರೆ ಬಾಲಾಜಿ ಟೆಂಪಲ್ ಇದೆ. ಅಲ್ಲಿ ಬಂದು ಕೂಡ ನೀವು ಕಾಲ್ ಮಾಡಿದ್ರೆ ಕೂಡ ಸರಿ, ಇಲ್ಲಾಂದರೆ ಅಲ್ಲಿಂದನೂ ನೋಡಿದ್ರೆ ಒಂದು ಬೋರ್ಡ್ ಕಾಣಿಸುತ್ತೆ, ಶ್ರೀ ಕೃಪಾ ಸಿಲ್ಕ್. ಆಲ್ರೆಡಿ ನಾನು ವೀಡಿಯೋಲ್ಲಿ ತೋರಿಸಿರ್ತೀನಿ. ಅಲ್ಲಿ ಬಂದು ನೀವು ಕಾಲ್ ಮಾಡಿದ್ರೆ ಕೂಡ ಪರವಾಗಿಲ್ಲ. ಅಲ್ಲಿ ಹೊರಗಡೆ ಬಂದರೆ TN Shetty ಲೈನಲ್ಲಿ ಥರ್ಡ್ ಶಾಪ್ ಇದೆ ಪ್ರಿನ್ಸ್ ಫ್ಯಾಷನು. ಮತ್ತು ನಮ್ಮದು ಬೇರೆ ಬೇರೆ ಸೆಕ್ಷನ್ ಕೂಡ ಇದೆ. ಪ್ರಿನ್ಸ್ ಫ್ಯಾಷನ್, ಅಮರ್ ಎಕ್ಸ್ಪೋರ್ಟ್, ನಮೋ ಫ್ಯಾಷನ್, ಅಲ್ಲಿನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ. ಇವತ್ತು ನಾನು ತೋರಿಸ್ತಾ ಇರೋದು ಓನ್ಲಿ ಓನ್ಲಿ ಫಾರ್ ಆವಾಸದಲ್ಲಿ ಏನೇನು ಸಿಗುತ್ತೆ, ಏನೇನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ, ಯಾವ ರೇಂಜ್ವರೆಗೂ ಇದೆ. ಬಂಡಲ್ ವೈಸ್ ಬೇಕಾ? ಬಂಡಲ್ ವೈಸ್ ಇದೆ. ಅನ್ಸಾರ್ಟೆಡ್ ಸೈಜ್ ಬೇಕಾ ಅಂದರೆ ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ ಅದರಲ್ಲಿ.
Okay sir.
ಬನ್ನಿ ನೋಡೋಣ.
Yes sir.
ಇದು ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ. ಇದರಲ್ಲಿ 165 ರುಪೀಸ್ನಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಆವಾಸ.
ಎಸ್, ಆವಾಸ ಬ್ರ್ಯಾಂಡೆಡ್ ಇದೆ.
Wow,
ಮತ್ತು ಇದರಲ್ಲಿ ಎಸ್ನಿಂದ XXL ಸೈಜ್ವರೆಗೂ ಬರುತ್ತೆ. ಇದು ಆ್ಯಕ್ಚುಲಿ ದೀಪಾವಳಿವರೆಗೂ ಆಫರ್ ಇತ್ತು, ಬಟ್ ಇವಾಗ ಕಂಟಿನ್ಯೂ ನ್ಯೂ ಇಯರ್ವರೆಗೆ ಮಾಡ್ತಾ ಇದ್ದೀನಿ ನೋಡಿ. ಇದು ಇದರಲ್ಲಿ ಎರಡು ಮೂರು ಹೆಸರು ಬೇರೆ ಬೇರೆ ಬರುತ್ತೆ.
ಸೂಪರ್ ಸರ್.
ಆವಾಸ ಬೇಕಾ? ಆವಾಸ ತಗೊಳ್ಳಿ. ಹವೀರ ಬೇಕಾ? ಹವೀರ ತಗೊಳ್ಳಿ. ಖುಷಿ ಬೇಕಾ? ಖುಷಿ ತಗೊಳ್ಳಿ.
Okay,
ಲೆವೆಂಡ್ರ್ ಬೇಕಾ? ಲೆವೆಂಡ್ರ್ ತಗೊಳ್ಳಿ. ಎಲ್ಲಾನು ವಿತ್ ಪಾಕೆಟ್ ಕುರ್ತೀಸ್ ಬರುತ್ತೆ. ಇದು ಎಲ್ಲ ವಿತ್ ಪಾಕೆಟ್ ಇದೆ.
super sir. So
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ನಿಮಗೆ. ಕಾಂಬೋ ಬೇಕಾ? ಕಾಂಬೋ ತಗೊಳ್ಳಿ. ಅನ್ಸಾರ್ಟೆಡ್ ಸೈಜ್ ಬೇಕಂದ್ರೆ ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ.
ಫ್ರೆಂಡ್ಸ್, ಯಾರಿಗಾರು ಈ ಕುರ್ತೀಸ್ ಎಲ್ಲ ಬೇಕಂದ್ರೆ ಡೈಲಿ ವೇರ್ ಕುರ್ತೀಸ್.
ಇದೆಲ್ಲ ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಇದೆ. ಡೈಲಿ ಅಪ್ಡೇಟ್ ಆಗುತ್ತೆ ಇದರಲ್ಲಿ. ಡೈಲಿ ಎವ್ರಿ ಡೇನು ಡಿಸೈನ್ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ,
ಎಲ್ಲ ಸೂಪರ್ ಆಗಿದೆ ಸರ್.
ಇದೆಲ್ಲ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇದರಲ್ಲಿ ಡಿಸೈನ್ಸ್ ಬರುತ್ತೆ, ಮ್ಯಾಕ್ಸಿಮಮ್ 100+ ಡಿಸೈನ್ ಸಿಗುತ್ತೆ ಎನಿ ಟೈಮ್.
ಹ್ಞೂ ಹ್ಞೂ
ಇದು ನೋಡಿ, ಮತ್ತು ಇದೇ ಥರ ಅಲ್ಲಿ ಹವಿರ ಅಲ್ಲಿ ನಿಮಗೆ 3XL 4XL ಬೇಕಂದರೆ ಅದು ಕೂಡ ನಿಮಗೆ ಸಿಕ್ಬಿಡುತ್ತೆ.
ಓಕೆ.
ಹಾಂ, ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಫುಲ್ ಗ್ಯಾರಂಟಿ ಬರುತ್ತೆ. ಬಟ್ಟೆ ಎಲ್ಲ ಬಬಲ್ಸ್ ಗಿಬಲ್ಸ್ ಏನು ಆಗೋದಿಲ್ಲ, ಫುಲ್ ಗ್ಯಾರಂಟಿ ಇದೆ. ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ಬರುತ್ತೆ. ನಾನು ಎಲ್ಲನೂ ಓಪನ್ ಮಾಡಿ ಒಂದೊಂದು ಪೀಸ್ ತೋರಿಸ್ತೀವಿ ನೋಡಿ ನೀವು ಒಂದು ಬೈ.
ಓ, ಇದೆಲ್ಲ Elephant size.
ಹಾಂ, ಅಂದರೆ XXL 3XL ಅವ್ರಿಗೆ ಆಗಿಬಿಡುತ್ತೆ, ಆ ಥರ ಸೈಜಸ್ ಇರೋದು ನಮ್ಮ ಹತ್ರ.
Super sir.
ಇದೆಲ್ಲ ನೋಡಿ, ಆಮೇಲೆ ಕಂಪ್ಲೀಟ್ಲಿ ವಿತ್ ಟ್ಯಾಗ್ ಬರುತ್ತೆ, ವಿದೌಟ್ ಟ್ಯಾಗ್ ಯಾವುದು ಬರಲ್ಲ. ಬೈ ಚಾನ್ಸ್ ನಿಮಗೆ ಮನೆ ಯೂಸ್ಗೆ ಬೇಕಂದ್ರೆ ಕೂಡ ನೀವು ಅಂಗಡಿ ಹತ್ರ ಬಂದು 10 ಪೀಸು 15 ಪೀಸ್ 20 ಪೀಸ್ ತೊಗೋಬೋದು.
ಓಕೆ, ಇದೆಷ್ಟು ಅಂತ ಹೇಳಿದ್ರಿ ಪ್ರೈಸು?
165ನಿಂದ ಸ್ಟಾರ್ಟ್ ಆಗುತ್ತೆ, 185ವರೆಗೂ ಬರುತ್ತೆ.
ಹಾಂ ಹಾಂ, 165ಇಂದ 185 ರುಪೀಸ್.
ಹಾಂ, ಇದು ಕ್ವಾಂಟಿಟಿ ಮೇಲೆ, ಹೆಂಗೆ ಕ್ವಾಂಟಿಟಿ ತೊಗೊತೀರಾ ಅದ್ರ ಮೇಲೆ ರೇಟ್ ಇದೆ. ಇದೆಲ್ಲ ನೋಡಿ, ಇದರಲ್ಲಿನೂ new new print, daily print change ಆಗಿಬಿಡುತ್ತೆ. ನೀವು ಇವಾಗ ವೀಡಿಯೋಲ್ಲಿ ನೋಡ್ತಾ ಇರೋದು ಸಾಯಂಕಾಲಲ್ಲಿ ಚೇಂಜ್ ಆಗಿಬಿಡುತ್ತೆ ಅಷ್ಟೇ.
ಓ, ಆ ಥರ. Okay okay.
S,
So friends, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಕಲೆಕ್ಷನ್ಸು.
ಇದೆಲ್ಲ ನೋಡಿ ಇನ್ನಕ್ಕಾಗಿ ಇದೆ. ಟೋಟಲೇ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಇದರಲ್ಲಿ 100+ ಡಿಸೈನ್ ಕೊಡ್ತೀನಿ. ಬಲ್ಕ್ ಎಷ್ಟು ಬೇಕಂದ್ರೆ ಕೂಡ ನಾನು ಕೊಟ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ಸ್ವಲ್ಪ ಎಂಬ್ರಾಯ್ಡ್ರಿಯಲ್ಲಿ ಬೇಕಾ, ಸ್ವಲ್ಪ ಒಂಚೂರು ರೇಂಜಲ್ಲಿ ಬೇಕಾ, ಅದು ತೋರಿಸ್ತೀನಿ ನೋಡಿ.
ಓಕೆ, ಇದೆಲ್ಲ ಏನು ಸರ್ ಪ್ರೈಸ್ ಬರುತ್ತೆ?
ಇದು ಬಂಡಲ್ ವೈಸ್ ಬರುತ್ತೆ, ಎಷ್ಟು XXL size ಬರುತ್ತೆ, ₹195 ಬರುತ್ತೆ.
195.
ಎಸ್
ಸೂಪರ್.
ನೋಡಿ, ಇದೆಲ್ಲ ಒಂದಕ್ಕಿಂತ ಒಂದಿದೆ. ಟೋಟಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ. ಮತ್ತು ಕಾಂಬೋ ಸೈಜ್ ಬರುತ್ತೆ, ಇದು ಎಸ್ನಿಂದ XXL size ಬರುತ್ತೆ.
ಓಕೆ.
ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ಕೂಡ ನೋಡಿ ಸಕ್ಕತ್ತಾಗಿದೆ, ಡಿಫ್ರೆಂಟ್ ಆಗಿದೆ, ವಿತ್ ಎಂಬ್ರಾಯ್ಡ್ರಿ ಬರುತ್ತೆ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಎಂಬ್ರಾಯ್ಡ್ರಿ ಅಂದರೆ ಎಲ್ಲ ದೊಡ್ಡ ಎಂಬ್ರಾಯ್ಡ್ರಿ ಚಿಕ್ಕ ಎಂಬ್ರಾಯ್ಡ್ರಿ ಎಲ್ಲ ಸೇರಿಕೊಂಡು ಒಂದೇ ರೇಟಲ್ಲಿ ಮಾಡಿಬಿಡ್ತಾರೆ. ಬಟ್ ನಮ್ಮದು ಆ ಥರ ಇಲ್ಲ, ಎಲ್ಲ ಬೇರೆ ಬೇರೆ ರೇಟ್ ಹಾಕ್ಕೊಂಡು ಕೊಡ್ತೀವಿ.
ಹೌದು, Super sir,
ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದರಲ್ಲಿ ಕೂಡ ನಮಗೆ 40+ ಡಿಸೈನ್ ಸಿಗುತ್ತೆ. ಇದೆಲ್ಲ ನೋಡಿ, ಕಲರ್ ಗ್ರೌಂಡ್ ನೋಡಿದ್ರೆ ಒಂದಕ್ಕಿಂತ ಒಂದು ಕಲರ್ ಗ್ರೌಂಡ್ ಇದೆ ಇದರಲ್ಲಿ.
ಚೆನ್ನಾಗಿದೆ ಎಲ್ಲನೂ. ಹಾಂ.
ಇದು ಕೂಡ ನೋಡಿ, ಬಟ್ಟೆ ವೈಸ್ ಫುಲ್ ಗ್ಯಾರಂಟಿ ಇದೆ. Colour bubble tag 699 MRP ಎಲ್ಲ ಆ ಥರ ಬರುತ್ತೆ ಇದು.
Okay okay. ಇಲ್ಲ, ಸೂಪರ್ ಆಗಿದೆ ಸರ್, ತುಂಬ ಇಷ್ಟ ಆಯಿತು ನನಗೂ.
ಇದೆಲ್ಲ ನೋಡಿ,
ನಿಮ್ಮ ಹತ್ರ ಕುರ್ತೀಸ್ ಎಲ್ಲ ಬಂದ್ಬಿಟ್ಟು ಹೇಳ್ಕೊಳ್ಳೋಂಗೇ ಇಲ್ಲ, ಅಷ್ಟು ಚೆನ್ನಾಗಿದೆ sir.
ನಂಬರ್ 1 ಇದೆ Madam. ಮತ್ತು 2 ಪೀಸ್ 3 ಪೀಸಲ್ಲಿ ಕೂಡ ನಮ್ಮ ಹತ್ರ 235 ರುಪೀಸ್ನಿಂದ ರೇಂಜ್ ಸ್ಟಾರ್ಟ್ ಆಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ನೋಡಿ, ಅದರಲ್ಲಿ ಕೂಡ.
Okay sir, done.
ಇದೆಲ್ಲ ನೋಡಿ, ಇದೆಲ್ಲ ಎಂಬ್ರಾಯ್ಡ್ರಿ ಬರುತ್ತೆ. ಇದರಲ್ಲಿ ಇನ್ನೂ ಡಿಸೈನ್ ಸುಮಾರು ಡಿಸೈನ್ ಇದೆ, ಬಟ್ ಸ್ಯಾಂಪಲ್ಗೋಸ್ಕರ ನಾನು ಒಂದು 10 ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಇದರಲ್ಲಿ ನೋಡಿ.
Okay sir.
Next ಇವಾಗ broad embroidery with print.
Wow,
ಇದೆಲ್ಲ ನೋಡಿ, ಇದರಲ್ಲಿ ಎಲ್ಲ ಪಿಕಾಕ್ ಬರುತ್ತೆ, ಪ್ಯಾರಾಟ್ ಬರುತ್ತೆ, ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಎಸ್ನಿಂದ XXL size ಬರುತ್ತೆ ಇದು ಕೂಡ.
ಏನು ಸರ್ ಬೆಲೆ ಇದಕ್ಕೆ?
ಇದು ಸ್ಟಾರ್ಟಿಂಗ್ ರೇಂಜ್ ಆಗುತ್ತೆ 225ನಿಂದ 245 ಹೊರಗಡೆ ರೇಂಜ್ ಬರುತ್ತೆ ಇದು.
Super sir.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಹ್ಞೂ
ನೀವು ಆ್ಯಕ್ಚುಲಿ 10 ವೀಡಿಯೋನ ಸರ್ಚ್ ಮಾಡಿ ಮತ್ತು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ರೇಟ್ ಕಮ್ಮಿ ಇದೆ, ಎಲ್ಲಿ ಐಟಮ್ ಆಫರಲ್ಲಿ ಸಿಗ್ತಾ ಇರೋದು ಅಂದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಕಲರ್ ಚಾರ್ಟ್ ಐಟಮ್ ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಇದೆ. ಇದು ಬ್ಲಾಕೇಜ್ ಪ್ರಿಂಟ್ ಇದೆ, ಫುಲ್ ಗ್ಯಾರಂಟಿ ಇದೆ, ಪ್ರಿಂಟ್ ಗ್ಯಾರಂಟಿ ಯಾವುದು ಹೋಗೋದಿಲ್ಲ ಇದು.
ಹ್ಞೂ ಹ್ಞೂ
ಇದು ನೋಡಿ, ಇದರಲ್ಲಿನೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ ಸಿಗ್ತಾನೆ ಇರುತ್ತೆ.
ಬರ್ತಾ ಇರುತ್ತೆ. ಹಾಂ.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಹ್ಞೂ
ಇದೆಲ್ಲ ನೋಡಿ, ಸಕ್ಕದಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ.
ವಾವ್. ಹ್ಞೂ
ಇದರಲ್ಲಿ ಕೂಡ ನಿಮಗೆ 40+ ಪ್ರಿಂಟ್ ಕೊಡ್ತೀನಿ any time.
40+ super sir.
Yes madam. ಇದೆಲ್ಲ ನೋಡಿ. ನೆಕ್ಸ್ಟ್ ನಿಮಗೆ ಇದೇ ಥರನೂ ವಿ ನೆಕ್ ಬೇಸಲ್ಲಿ ಬೇಕಂದರೆ ಇದು ನೋಡಿ, ವಾಟಿಕಾನಲ್ಲಿ ಕ್ಲಾತ್ ಬರುತ್ತೆ, ವಿತ್ ಪಾಕೆಟ್ ಬರುತ್ತೆ.
ಹ್ಞೂ
ಇದರಲ್ಲಿ 5 to 10 colours ಬರುತ್ತೆ.
ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ವಿ ನೆಕ್ ಕುರ್ತೀಸ್ ಇವಾಗ ತುಂಬಾ ಟ್ರೆಂಡಲ್ಲಿರುವಂಥದ್ದು.
ಇದೆಲ್ಲ ನೋಡಿ,
ಅದು ಕೂಡ ಇಲ್ಲಿ ನಿಮಗೆ ಆಫರ್ ಪ್ರೈಸಲ್ಲೇ ಸಿಗ್ತಾ ಇದೆ.
ಇದೆಲ್ಲ ನೋಡಿ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ,
ಓಕೆ.
ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಡೈಲಿ ಪ್ಯಾಟರ್ನ್ ಚೇಂಜ್ ಆಗಿಬಿಡುತ್ತೆ. ಇದರಲ್ಲಿ ಕೂಡ ಕಲರ್ಸ್ ಕೂಡ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಬರ್ತಾನೆ ಇರುತ್ತೆ.
ಹ್ಞೂ
ವೆರೈಟೀಸ್ ಅಂತ ನೋಡಿ ನೀವು ಆವಾಸದಲ್ಲಿ ಎಷ್ಟು ವೆರೈಟಿ ಎಲ್ಲೂ ನೋಡಿಲ್ಲ, ಇಷ್ಟುವರೆಗೂ ತೋರಿಸ್ತೀನಿ ನಾನು.
<laughs>
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದಿದೆ. ನೀವು ಲೆಗಿನ್ಸ್ ಬಾಟಮ್ ಯಾವುದು ನಿಮ್ಮ ಹತ್ರ ಇದೆ ಅದ್ರದ್ದು ಮ್ಯಾಚಿಂಗ್ ಕೂಡ ಮಾಡಿ ತೊಗೋಬೋದು, ಆ ಥರ ಆಪ್ಷನ್ ಇದೆ ಇಲ್ಲಿ.
ಎಸ್, ಅದೊಂದು ಬೆಸ್ಟ್ ವಿಷಯ.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಬರುತ್ತೆ. ಇದೇ ಥರ ಒಂದು ಸ್ವಲ್ಪ ಹೆವಿ ರಿಯಾನಲ್ಲಿ ಬೇಕಾ, ಇದು ನೋಡಿ.
Heavy rayon.
S, ಇದೆಲ್ಲ 44 ಲೆಂತ್ ಬರುತ್ತೆ, 44 42 ಬರುತ್ತೆ.
ಹ್ಞೂ
ಇದರಲ್ಲಿ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಿಕ್ಕದೆ.
Super sir.
ಇದರಲ್ಲಿ ಸೇಮ್ ನಿಮಗೆ ಸಿಲ್ಕ್ ಬೇಸಲ್ಲಿ ಬೇಕಾ, ಇದು ನೋಡಿ, ಸಿಲ್ಕ್ ಬೇಸಲ್ಲಿ ಕೂಡ ಬರುತ್ತೆ.
ಓ, ಸಿಲ್ಕ್ ಬೇಸಲ್ಲೂ ಇದೆಯಾ ಸರ್?
ಹಾಂ, ಇದೆಲ್ಲ ನೋಡಿ, ಇದೆಲ್ಲ 245 ಹೊರಗಡೆ ಬರುತ್ತೆ ನಿಮಗೆ
ವಾವ್. ಹ್ಞೂ
ಬಂಡಲ್ ವೈಸು. ಬೈ ಚಾನ್ಸ್ ನಿಮಗೆ ಮನೆ ಯೂಸ್ಗೆ ಬೇಕಂದರೆ 1000ಗೆ 4 ಪೀಸ್ ಇದು ಕೂಡ ನೀವು ತೊಗೋಬೋದು.
ತೊಗೊಬೋದು. ಓಕೆ
ಎಸ್, ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಡಿಸೈನ್ಸ್ ಎಲ್ಲ ನೋಡಿ, ಇದ್ರದ್ದು ಎಲ್ಲ ಮೋಡ್ಲಿಂಗ್ ಪೀಸಸ್ ಬೇಕಂದರೆ ನಿಮಗೆ ಫೋಟೋ ಕೂಡ ನಾನು ಕಳಿಸ್ಬಿಡ್ತೀವಿ. ಬಲ್ಕಲ್ಲಿ ತೊಗೊಂಡ್ರೆ ಇದು ಆರಾಮಾಗಿ ಫೋಟೋನಿಂದ ನೀವು ಇದು ಮಾಡ್ಬೋದು.
ಓಕೆ.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು. ಇದೆಲ್ಲ ನೋಡಿ, ಸಕ್ಕದಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ. ನಿಮಗೆ ಯಾವ ಬಟ್ಟೆ ಬೇಕು ಆ ಬಟ್ಟೆಯಲ್ಲಿ ನೀವು ಚೂಸ್ ಮಾಡಿ ತೊಗೋಬೋದು. ಸಿಲ್ಕ್ ಬೇಕಾ ಸಿಲ್ಕ್ ತೊಗೊಳ್ಳಿ, ರಿಯಾನ್ ಬೇಕಾ ರಿಯಾನ್ ತೊಗೊಳ್ಳಿ, ಸಲಪ್ ಬೇಕಾ ಸಲಪ್ ತೊಗೊಳ್ಳಿ. ಇದು ನೋಡಿ,
ಹ್ಞೂ ಹ್ಞೂ
ಇದೆಲ್ಲ ನೋಡಿ ಡಿಸೈನ್ಸ್ ಒಂದಕ್ಕಿಂತ ಒಂದಿದೆ. ಅದೂ ಸಿಲ್ಕ್ ಫುಲ್ ಗ್ಯಾರಂಟಿ ಇದೆ ಮೇಡಮ್. ಇದು ಎಲ್ಲ ಪ್ರಿಂಟ್ ಹೋಗೋದು ಇಲ್ಲ, ಫುಲ್ ಗ್ಯಾರಂಟಿ.
ಎಸ್, ಅದೊಂದು ಬೆಸ್ಟ್ ವಿಷಯ ಫ್ರೆಂಡ್ಸ್.
ಹಾಂ, ಕಲರ್ ಬಬಲ್ ಏನು ಆಯಿತು ಅಂದರೆ ಇದು ರಿಫಂಡ್ ಮಾಡಿ ಕೊಡ್ತೀನಿ ವಿದೌಟ್ ಟೆನ್ಷನ್. ಇದೆಲ್ಲ ನೋಡಿ,
ಹ್ಞೂ
ಇದರಲ್ಲಿ ಡಿಸೈನ್ ಅಂತ ಚೇಂಜ್ ಆಗಿಬಿಡುತ್ತೆ. ಎವ್ರಿ ಡೇನು ನ್ಯೂ ನ್ಯೂ ಚೇಂಜ್ ಬರುತ್ತೆ ಡಿಸೈನ್ಸ್.
ಓಕೆ.
ಇದೆಲ್ಲ ನೋಡಿ, ಯಾರು ಎಷ್ಟು ಬೇಗ ಬರ್ತಾರೆ ಅವ್ರಿಗೆ ಅಂತ ಫುಲ್ ಕಲೆಕ್ಷನ್ ಸಿಕ್ಬಿಡುತ್ತೆ.
ಹ್ಞೂ
ಮತ್ತು ಒನ್ ಟೈಮ್ ಪರ್ಚೇಸ್ ಮಾಡಿದ್ಮೇಲೆ ನಮ್ಮದು ಅಂಗಡಿದು ಗ್ರೂಪ್ ಕೂಡ ಇದೆ, ಅದರಲ್ಲಿ ಆ್ಯಡ್ ಮಾಡ್ತೀವಿ.
ಓಕೆ. ಹಾಂ,
ನೀವು ಆರಾಮಾಗಿ ಅದರಿಂದ ಡೈಲಿ ನೋಡಿಬಿಟ್ಟು 5 ಬಂಡಲ್ 10 ಬಂಡಲ್ ಎಷ್ಟು ಬೇಕಾದರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಪರ್ಚೇಸ್ ಮಾಡ್ಕೊಬೋದು. ಅದೊಂದು
ಇದು ನೋಡಿ ಚೆಕ್ಸಲ್ಲಿ ಬಂದಿರೋದು.
ಸೂಪರ್ ಆಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂತೂ ಯೂನಿಕ್ ಆಗಿದೆ.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದರಲ್ಲಿ ಎಲ್ಲ ಬಟನು, ಎಲ್ಲ ಕಲರ್ ವೈಸು, ಎಲ್ಲ ಐಟಮ್ ನೋಡಿ, ಎಲ್ಲ ಕಾಂಬಿನೇಷನ್ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀವಿ. ಯಾವುದು ಸಿಮಿಲರ್ ಅಂತ ನಿಮಗೆ ಸಿಗೋದೇ ಇಲ್ಲ.
ಓಕೆ,
100 ಪ್ಯಾಟರ್ನ್ ನೋಡಿದ್ರೆ 100ರಲ್ಲಿನೂ ನಿಮಗೆ ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಇದು ಕೂಡ ನೋಡಿ, ಕಾಂಬೋ ಬೇಕಾ ನೀವು ಕಾಂಬೋ ತೊಗೊಳ್ಳಿ, ಇಲ್ಲ ನಮಗೆ 4 ಸೈಜಸ್ 3 ಸೈಜಸ್ ಬೇಕಂದರೆ ಅದು ಕೂಡ ನೀವು ತೊಗೋಬೋದು.
ಸೂಪರ್ ಸರ್.
ಇದೆಲ್ಲ ನೋಡಿ. ಮತ್ತು ಇವಾಗ ಕಾಲೇಜೆಲ್ಲ ಸ್ಟಾರ್ಟ್ ಆಗುತ್ತೆ, ಎಸ್ ಸೈಜ್ ಎಮ್ ಸೈಜ್ಗೆ ಇನ್ನೂ ಆಫರ್ ಎಲ್ಲ ಸಿಗುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ. ಇದೆಲ್ಲ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಸರೇ ಮಾತಾಡ್ತಾರೆ.
ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ ನೋಡಿ.
ನಿಜ,
ಇದೆಲ್ಲ ನೀವು ಅಬ್ಸರ್ವೇ ಮಾಡಲ್ಲ, ಆ ಥರ ಇದೆ. ಇದು ಕೂಡ ನೋಡಿ, ಯೂನಿಕ್ ಆಗಿದೆ.
ಇದು ಸೂಪರ್ ಆಗಿದೆ ಸರ್.
ಎಲ್ಲ ನೇಕ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಎಲ್ಲಿ ಎಷ್ಟು ನೇಕ್ ನಾನು ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸಿದ್ದೀನಿ ಅದು ನೋಡಿ, ನೀವು ಅಬ್ಸರ್ವ್ ಮಾಡಿ.
ಹೌದು, ಇಷ್ಟು ಕಲೆಕ್ಷನ್ ಸಮುದ್ರ.
ಇದು ನೋಡಿ, ಇದೇ ಥರನೂ ಇದರಲ್ಲಿ 100 100 ಪ್ಲಸ್ ಪ್ಲಸ್ ಡಿಸೈನ್ ಕೊಡ್ತೀನಿ. ನೀವು ಒಂದ್ಸಲಿ ಕುತ್ಕೊಂಡ್ಬಿಟ್ರೆ ನೀನು ಯಾವುದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಅದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಅದು ತೊಗೊಳ್ಳೋಣ, ಆ ಥರ ತೊಗೋಬೋದು. 5,000 ಬಜೆಟ್ಗೆ ನೀವು ಬರ್ತೀರಾ, ಬಟ್ ಮ್ಯಾಕ್ಸಿಮಮ್ 20,000 ಬಿಲ್ ಆಗುತ್ತೆ. ಆ ಥರ ವೆರೈಟೀಸ್ ಇದೆ ನಮ್ಮ ಹತ್ರ.
ಸೂಪರ್.
ನೆಕ್ಸ್ಟ್ ಮುಂದೆನೂ ತೋರ್ತೀನಿ, ಅದನ್ನು ನೋಡಿ.
Okay sir.
Next ಇವಾಗ ನೋಡಿ, ಇದು Chanderi type silk ಇದೆ, ಸಕ್ಕತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ.
Wow. ಹ್ಞೂ ಹ್ಞೂ
ಇದರಲ್ಲಿ ಸೈಜ್ ಕೂಡ ನಿಮಗೆ ಎಮ್ನಿಂದ ಆಸ್ನಿಂದ XXL ಸೈಜ್ವರೆಗೂ ಬರುತ್ತೆ.
ಹ್ಞೂ
ಇದರಲ್ಲಿ ಪ್ರಿಂಟು, ಡಿಸೈನ್ಸು, ಕಲರ್ ನೋಡಿ ಯಾವ ಯಾವ ಥರ ಇದೆ.
ಹ್ಞೂ
ಇದು ನೋಡಿ, ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಕಲರ್ ಗ್ರೌಂಡ್ ಅಂತ ಒಂದಕ್ಕಿಂತ ಒಂದು ಕಲರ್ ಸಿಗುತ್ತೆ ನಿಮಗೆ.
ಓಕೆ.
ಆಮೇಲೆ ಟೋಟಲ್ ಓವರ್ಲಾಕ್ ಇದೆ, ಸ್ಲೀವ್ಸಲ್ಲಿ ಕೂಡ ವಿತ್ ವರ್ಕ್ ಇದೆ, ವಿತೌಟ್ ವರ್ಕ್ ಯಾವುದೂ ಇಲ್ಲ.
ಹ್ಞೂ
ಇದು ನೋಡಿ, ಇದೇ ಥರ ನಿಮಗೆ ಕಲರ್ ಇದರಲ್ಲಿ 30+ ಕಲರ್ ಸಿಗುತ್ತೆ, ಡಿಸೈನು ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ.
ವಾವ್,
ಇದು ನೋಡಿ, ಇದು ನೋಡಿ, ಪ್ಯಾರೋಟಲ್ಲಿ ಫಿರೋಜಿ ಕಲರ್ ಸೂಪರ್ ಆಗಿದೆ ನೋಡಿ, ಫುಲ್ ಡಿಫ್ರೆಂಟ್ ಆಗಿದೆ. ಇದೇ ಥರ ನಿಮಗೆ ಬಾಟಲ್ ಗ್ರೀನಲ್ಲಿ ನೋಡಿ, ಇದೆಲ್ಲ ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ ಮೇಡಮ್, ಫುಲ್ ಡಿಫ್ರೆಂಟ್ ಆಗಿದೆ. ನೀವು ಯಾವುದು ಬೇಕಂತ ಚಾಯ್ಸ್ ಮಾಡಿ ತಗೋಬೋದು.
ಹ್ಞೂ ಹ್ಞೂ
ಇದೇ ಥರ ಇದೆಲ್ಲ ನೋಡಿ, ಯಾವುದು ಬೀಳೋ ಥರ ಇಲ್ಲ ಅಲ್ಲ ಅಕ್ಕ.
ಎಲ್ಲ ಚೆನ್ನಾಗಿದೆ ಸರ್. ಹ್ಞೂ
ಮತ್ತು ಸೈಜ್ ಕೂಡ ಏಕ್ದಮ್ ಪರ್ಫೆಕ್ಟ್ ಪಕ್ಕಾ ಸೈಜ್ ಬರುತ್ತೆ ಇದು.
ಓಕೆ.
ಇದು ನೋಡಿ, ಗೋಲ್ಡನಲ್ಲಿ ಪಿಕಾಕ್ ಇದೆ.
ಹ್ಞೂ
ಇದು ಆಸ್ಟ್ರೇಲಿಯನ್ ಪಿಕಾಕ್ ಇದೆ ನೋಡಿ,
ಹ್ಞೂ
ಸಖತ್ತಾಗಿದೆ. ಇದು ನೋಡಿ, ಇಂಡಿಯನ್ ಪಿಕಾಕ್ ನೋಡಿ, ಇದು ಗ್ರೇ ಕಲರಲ್ಲಿ ಯಾವ ಕಲರ್ ಬೇಕು ಆ ಥರ ನೀವು ಮ್ಯಾಚಿಂಗ್ ಮಾಡಿ ಮ್ಯಾಚಿಂಗ್ ಥರನೂ ತೊಗೋಬೋದು. ಇದ್ರ ಜೊತೆಗೆ ಒಂದು ಸಿಗರೇಟ್ ಪ್ಯಾಂಟು, ಇಲ್ಲಾಂದರೆ ಒಂದು ಪ್ಲಾಜೋ, ಒಂದು ಪಟಿಯಾಲ, ಇಲ್ಲಾಂದರೆ ಒಂದು ಲೆಗಿನ್ಸ್ ತೊಗೊಂಡ್ರೆ ಕೂಡ ನಿಮಗೆ ಫುಲ್ ರೆಡಿ ಟು ಡ್ರೆಸ್ ಆಗಿಬಿಡುತ್ತೆ.
ರೆಡಿ ಟು ಡ್ರೆಸ್ ಆಗುತ್ತೆ, ಕರೆಕ್ಟ್.
ಹಾಂ, ಫುಲ್ ಸಖತ್ತಾಗಿದೆ, ಡಿಫ್ರೆಂಟ್ ಆಗಿದೆ.
ಹ್ಞೂ
ಇದು ನೋಡಿ, ಪಿಂಕ್ ಕಲರಲ್ಲಿ ಆನೆ ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿ
ಹ್ಞೂ ಆ ಎಂಬ್ರಾಯ್ಡ್ರಿ ಫಿನಿಶಿಂಗ್ ನಿಮ್ಮ ಹತ್ರ ತುಂಬ ಚೆನ್ನಾಗಿದೆ sir.
madam. Neat and clean ಇದೆ, ಎಲ್ಲಿನೂ ಒಂದು ಥ್ರೆಡ್ ಕೂಡ ನಿಮ್ಗೆ ಕಾಣಿಸಿದ್ರೆ ಹೇಳಿ ನನಗೆ, ಆ ಥರ ಫಿನಿಶಿಂಗ್ ಐಟಮ್ ಇರೋದು.
ಹ್ಞೂ
ಇದು ನೋಡಿ, ಇದು ಎಲ್ಲ ನೋಡಿ, ಒಂದ್ಗಿಂತ ಒಂದಿದೆ. ಇದೇ ಥರ ನಿಮಗೆ ಒಂದು 2 ಪೀಸಲ್ಲಿ ಬೇಕಾ, ಅದು ಕೂಡ ನಮ್ಮ ಹತ್ರ ಸಿಗುತ್ತೆ ನೋಡಿ. 2 ಪೀಸಲ್ಲಿನೂ ಒಂದು 4 ಸ್ಯಾಂಪಲ್ ತೋರಿಸಿ ಇರ್ತೀನಿ. ಮತ್ತು 3 ಪೀಸಲ್ಲಿ ಬೇಕಂದರೆ ಕೂಡ ನಿಮಗೆ ಸಿಕ್ಬಿಡುತ್ತೆ ಅದು.
Nice sir.
ಇದೆಲ್ಲ ನೋಡಿ,
ವಾವ್,
ರೇಟ್ ವೈಸ್ ಅಂತ ಸೂಪರ್ ರೇಟ್ ಇದು.
ಎಷ್ಟು ಸರ್?
ಇದು ನಿಮಗೆ 425ನಿಂದ 495ವರೆಗೂ ಬರುತ್ತೆ.
ಬೆಸ್ಟ್ ಸರ್, ಸೀರಿಯಸ್ ಆಗಿ ಬೆಸ್ಟ್.
ಇದೆಲ್ಲ ನೋಡಿ, ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹ್ಞೂ
ಇದೆಲ್ಲ ನೋಡಿ, ವಿ ನೆಕಲ್ಲಿ ಬೇಕಂದರೆ ಇದು ಕೂಡ 12 ಕಲರ್ ಬರುತ್ತೆ ಇದರಲ್ಲಿ, ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಓಕೆ
ಇದು ಅದರ ವಿತ್ ಪಾಕೆಟ್ ಬರುತ್ತೆ ಪ್ಯಾಂಟಲ್ಲಿ.
ಓಕೆ.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ ಇದು ಎಲ್ಲ.
ವಾವ್.
ಇದು ನೋಡಿ, ಸಖತ್ತಾಗಿದೆ. ಕಾಂಟ್ರಾಸ್ಟ್ ಕಾಂಬಿನೇಷನ್ ಕೂಡ ಸೂಪರ್ ಆಗಿ ಕೊಟ್ಟಿದ್ದಾರೆ. ಇದು ನೋಡಿ, ಒಂದಕ್ಕಿಂತ ಒಂದಿದೆ. ಇದೇ ಥರನೂ ಇದರಲ್ಲಿ 10+ ಡಿಸೈನ್ ಸಿಗುತ್ತೆ, 10+ ಕಲರ್ ಸಿಗುತ್ತೆ. ಸೇಮ್ ನಿಮಗೆ 3 ಪೀಸ್ ಸೆಟ್ಟಲ್ಲಿ ಬೇಕಾ, ಅದನ್ನು ತೋರಿಸ್ತೀನಿ ಒಂದು 4 ಸ್ಯಾಂಪಲ್ ನೋಡಿ.
ಓಕೆ.
ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ಕೂಡ pant, top and dupatta
ಹ್ಞೂ ಹ್ಞೂ
495 to 525 ಹೊರಗಡೆ ಇದೆ.
ಹ್ಞೂ
ಇದೆಲ್ಲ ಬಂಡಲ್ ವೈಸು ಬರುತ್ತೆ. ನಿಮ್ಗೆ ಅನ್ಸಾರ್ಟೆಡ್ ಬೇಕಂದರೆ ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ.
ಓಕೆ.
ನೀವು ಅಂಗಡಿ ಹತ್ರ ಬಂದರೆ ಎಷ್ಟು ಬೇಕಾದರೂ ಕೂಡ ನೀವು ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡ್ಬೋದು. ಇದು ನೋಡಿ, ಒಂದಕ್ಕಿಂತ ಒಂದು ಪ್ರಿಂಟ್ ಇದೆ.
ಹ್ಞೂ ಹ್ಞೂ
ಬಟ್ಟೆ ವೈಸ್ ಎಲ್ಲನೂ ನಾನು ಫುಲ್ ಗ್ಯಾರಂಟಿ ಕೊಡ್ತೀನಿ.
Nice sir.
ಶ್ರಿಂಕೇಜು ಬಬ್ಲಿಂಗು ಯಾವುದೂ ಆಗೋದಿಲ್ಲ. ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ದುಪಟ್ಟ, ಇದು ಪ್ಯಾಂಟು. ಇದು ನೋಡಿ, ಇದು ಬಾಟಿಕೋನಲ್ಲಿ ಇದು ಕೂಡ ನಿಮಗೆ ಸಖತ್ತಾಗಿ ಫುಲ್ ಡಿಫ್ರೆಂಟಾಗಿ ಸಿಗುತ್ತೆ.
ಹ್ಞೂ ಹ್ಞೂ
ವಿತ್ ಪಾಕೆಟ್ ಬರುತ್ತೆ ಪ್ಯಾಂಟಿಗೆ. ಮತ್ತು ಇದು ದುಪ್ಪಟ್ಟ. ಇದೇ ಥರ ನಿಮಗೆ ವೆರೈಟಿ ಅಂತ ಸುಮಾರು ವೆರೈಟಿ ಸಿಗುತ್ತೆ. ತ್ರೀ ಪೀಸಲ್ಲಿ ಮತ್ತು ಟೂ ಪೀಸಲ್ಲಿ ಸುಮಾರು ಬೇರೆ ಬೇರೆ ವೆರೈಟೀಸ್ ಇದೆ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ, ಅದನ್ನು ನೀವು ಅಬ್ಸರ್ವ್ ಮಾಡಿ ಕರೆಕ್ಟಾಗಿ ನೋಡಿ. ಇನ್ನು 245ನಿಂದ ಸ್ಟಾರ್ಟ್ ಆಗುತ್ತೆ ಟೂ ಪೀಸ್ ಕಾಟನಲ್ಲಿ. 245 ಇದೆ, 275 ಇದೆ, 295 ಇದೆ. ಮತ್ತು 325 ಅಲ್ಲಿ ತ್ರೀ ಪೀಸ್ ಸೆಟ್ ಇದೆ, 345 ಇದೆ. ಕಾಟನಲ್ಲಿ ಒಂದ್ಕಿಂತ ಒಂದು ಪ್ಯಾಟರ್ನ್, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಸಿಗುತ್ತೆ. ಮತ್ತು ಟಾಪ್ಸಲ್ಲಿ ಕೂಡ ನಿಮಗೆ 75, 90 ರುಪೀಸ್ನಿಂದ ಸ್ಟಾರ್ಟಿಂಗ್ ಆಗುತ್ತೆ. ಅದು ಕೂಡ ನೀವು ಡಿಫ್ರೆಂಟ್ ಡಿಫ್ರೆಂಟ್ ನೋಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಅದು ಕೂಡ ತೋರಿಸ್ತೀನಿ.
Super sir.